Y S R media Vijayanagara ನವೀಕರಣಗಳು.
ಕಟ್ಟಿ ಅವ್ರು ಹೆಂಗ್ ಬೇಕು ಅಂತ ಯಾವ ತರ ಬೇಕು ಹೇಳಿ ಹೇಳ್ಬಿಡ್ತೀನಿ ನಾನು. ಇಲ್ಲ ನನಗೆ ಹೇಳ್ಬಿಟ್ರೆ ಅವ್ರಿಗೆ ಹೇಳ್ಬಿಡ್ತೀನಿ ನಾನು.
ಮೊದಲು ಎಕ್ಸಿಸ್ಟಿಂಗ್ ಹೆಂಗಿತ್ತು?
ಬನ್ನಿ. ಆ ಹಾ
ಓಂ ಸಕಲಸಿದ್ಧಾರ್ಥಸಿದ್ಧಿರಸ್ತಂ ಸಮರ್ಪಯಾಮಿ. ಓಂ ಅಪತರ್ಪಂ ಭಗವಾತೋದಕ ಗುರುವೇ ಪಂಚಾಚಾರಂ ಪಂಚಾಚಾರಂ ಜಗದ್ಗುರುಂ ಸಮರ್ಪಯಾಮಿ.
ಮೇಡಮ್
ಪೂಜಾಕಾರಕಂ ಸಮರ್ಪಯಾಮಿ. ಗುರು ನಮಃ. ಓಂ ಮಂಗಳಾಪೂಜಾರ್ಥಕಂ ಸಮರ್ಪಯಾಮಿ. ಶೇಖರಸ್ಥ ಸರ್ವಸಿದ್ಧರಂ ಸಮರ್ಪಯಾಮಿ. ಓಂ ನಮಃ ಶಿವಾಯ ಶಾಂತ ವಾಮದೇವಾಯ ಮೃತ್ಯುಂಜಯ ಸರ್ವೇಶು ಸದಾಶಿವಾಯ ಶ್ರೀಮನ್ಮಹಾದೇವಾಯ ಸಮರ್ಪಯಾಮಿ.
ಮಂಗಳಾರತಿ ಕೊಟ್ಟು
ತದೇವ.
ಕೆಳಗಿಟ್ಬಿಡು ಸರ್.
ಡಿ ಸಿ ಮೇಡಮ್ ಹೊಡೀರಿ ಮೂರು ಏಟು. ಒಂದು, ಎರಡು,
ಸರ್ ಒಂದು ನಿಮಿಷ.
ಸರ್ ಒಂದ್ ನಿಮಿಷ ಇಲ್ಲಿ ನೋಡಿ ಸರ್, ಮೇಡಮ್ ಇಲ್ಲಿ ನೋಡಿ.
ಓಕೆ ಆಯ್ತಾ?
ಆಯ್ತು.
ನೀವೇ ನಮ್ಮ ಮೊನ್ನೆ ಹಾಸ್ಪಿಟಲ್ ಇದ್ರಲ್ಲ ಜೊತೆಗೆ.
ಅದೇ ನಿಮ್ಮ ಮಗ ಮಗಳು ತೀರೋಗ್ಬಿಟ್ರು. ಚೆನ್ನಾಗಿ ನೋಡ್ಕೊಳ್ರಮ್ಮ ಮಗಳಿಗೆ. ಈಗ ನಾನೊಂದು ಕೆಲಸ ಮಾಡ್ತೀನಿ, ಈ ಮಗುಗೋಸ್ಕರ ಅದೇ ನೋಡ್ಬಿಟ್ಟು ನಾನು ಪಾಪ ಇವಳು ಉಳ್ದಿರೋದೇ ಹೆಚ್ಚು, ಈ ಮಗು ಉಳಿಯಂಗಿಲ್ಲ, ಉಳ್ದಿರೋದೇ ಹೆಚ್ಚು. ಪಾಪ ತನ್ನ ತಂದೆ ಬೇರೆ ಅಲ್ಲಿದ್ದಾರೆ, ತಾಯಿ ತೀರೋಗ್ಬಿಟ್ಟವ್ರೆ. ಈ ಮಗಳಿಗೆ ನಾನು ನನ್ನ ಕಡೆಯಿಂದ ಐದು ಲಕ್ಷ ಕೊಡ್ತೀನಿ. ಫಿಕ್ಸೆಡ್ ಡಿಪಾಸಿಟ್ ಇಟ್ಟು, ಫಿಕ್ಸೆಡ್ ಡಿಪಾಸಿಟ್ ಇಟ್ಟರೆ ಇವಳು ದೊಡ್ಡೋಳಾದ್ರೆ ಅದೊಂದು ಇಪ್ಪತ್ತು ಲಕ್ಷ ಆಗ್ತದೆ, ಇವಳು ಜೀವನಕ್ಕೆ ಆಗ್ಬಿಡ್ತದೆ. ಏನೇ ಪಾಪ ಮಗಳು ತಂದೆನೂ ಇಲ್ಲ, ತಾಯಿ ಇಲ್ಲ, ತಂದೆ ಅಲ್ಲಿದ್ದಾರೆ, ಪಾಪ ತಾಯಿ ತೀರೋಗ್ಬಿಟ್ಟವ್ರೆ, ಒಂದೇ ಮಗು. ಇವಳನ್ನ ಫಿಕ್ಸೆಡ್ ಡಿಪಾಸಿಟ್ ಅಲ್ಮ ಜೀವನ ನೀವು ಹೆಂಗೋ ಇರ್ತೀರಾ, ಮಾಡ್ತೀರಾ, ಮಾಡ್ಕೊಡ್ತೀರಾ. ಇವಳು ಫಿಕ್ಸೆಡ್ ಡಿಪಾಸಿಟ್ ಅಲ್ಲಿ ಇಟ್ಬಿಟ್ರೆ ಮೈನರ್ ಆಗೋವರೆಗೂ ಇಪ್ಪ ಹದಿನೆಂಟು ವರ್ಷ ಆದ್ಮೇಲೆ ಒಂದು ಕನಿಷ್ಠ ಒಂದು ಹದಿನೈದರಿಂದ ಇಪ್ಪತ್ತು ಲಕ್ಷ ಆಗ್ತದೆ. ಅವಳ ಜೀವನಕ್ಕೂ ಮದುವೆಗೋ ಮತ್ತೊಂದಕ್ಕೆ ಆಗ್ತದಮ್ಮ. ಹಾ, ನೀವು ಮಾಡ್ಕೊಳ್ರಮ್ಮ. ಕೊಡ್ರಿ, ಒಂದು ಲಕ್ಷ ಇದೆ ಇದು. ಬ್ಯಾಂಕಲ್ಲಿ ನೀವೆಲ್ಲ ಊರವರೆಲ್ಲ ಸೇರಿ ಮಾಡ್ಬೇಕು, ಬ್ಯಾಂಕ್ ಡಿಪಾಸಿಟ್ ಅಲ್ಲಿ ಇಡ್ಬೇಕು. ಹಾ ನೋಡು, ಎರಡೂವರೆ, ಇದು ಎರಡೂವರೆ. ಆ ತಗೋ ಪಾಪು, ನಿನ್ ಕೋಶ ಇದು, ನಿನ್ ದುಡ್ಡಿದು. ಆ ಕೊಡಿ, ಇದೆಲ್ಲ ಹಾಕ್ಬಿಡಿ, ಹಾಕ್ಬಿಡಿ ಬಿಡಿ. ಹಾ ಓಕೆ ಅಮ್ಮ, ಇದು ಬ್ಯಾಂಕ್ ಎಲ್ಲರೂ ಕೇಳ್ಬಿಟ್ಟು ಫಿಕ್ಸೆಡ್ ಡಿಪಾಸಿಟ್ ಯಾರು ತೆಗಿಯಂಗಿಲ್ಲ. ಇವ್ರ ಮಗಳಂತ ಮಾಡಿದ್ರೆ ಅದು ಒಂದು ಈ ಹದಿನೈದರಿಂದ ಇಪ್ಪತ್ತು ಲಕ್ಷ ಆಗ್ತದಪ್ಪ ದೊಡ್ಡವಳಾಗೋವರೆಗೂ. ಹಾ ಜೋಪಾನಮ್ಮ ಇದು. ಹಾ ಜೋಪಾನ. ಏನಪ್ಪ thanks ಹೇಳಮ್ಮ, thanks ಕೊಡು.
ಏ ಜಾಗ ಬಿಡಪ್ಪ.
ಹಾ ಆಯ್ತು, ಒಂದ್ ಕೆಲಸ ಮಾಡ್ತೀನಿ. ಈ ಮಗಂದು ಫಿಕ್ಸೆಡ್ ಡಿಪಾಸಿಟ್ ಇಟ್ಬಿಡಿ. ಕೇಳಿ ನಾನು ಹೇಳ್ತೀನಿ. ಈ ಮಗಂದು ಫಿಕ್ಸೆಡ್ ಡಿಪಾಸಿಟ್, ಗಂಡು ಮಗಂದು, ಹಾಲಪ್ಪನ ಮಗಂದು ಅಂಗಡಿ, ಇಲ್ಲಿ ಒಂದು ಅಂಗಡಿ, ಇದು ಪ್ಯಾಸೇಜ್.
ಮನೆ ಹೋಗಿ ಪ್ಯಾಸೇಜ್.
ಮನೆ ಹೋಗಿ ಪ್ಯಾಸೇಜ್. ಅಂಗಡಿ ಬಂದ್ರೆ ಬಾಡಿಗೆ ಬಂದ್ರೆ ಪಾಪ ಅವ್ರ ಜೀವನ ಆಗ್ತದೆ.
ಓಕೆ.
ಅದ್ ಹುಡುಗ ಓದೋದು ನೀನು
ಇರಿ ಇರಿ ಸರ್ ಸರ್ ಒಂದ್ second.
I T ಚೆನ್ನಾಗಿ ಓದ್ಬೇಕು. ಯಾರು ಜವಾಬ್ದಾರಿ ತಗೊಂತಾರೆ? ನೀವೇನಾಗ್ಬೇಕು? ಮಾವವ್ರೆ, ನಿಮ್ ಜವಾಬ್ದಾರಿ ಇದು, ಹುಡುಗಂದು ಇದು. ಅವ್ನು ಎಷ್ಟು ಓದಕ್ ಹಾಕ್ಸ್ಕೊಡಿ, ಮಕ್ಕಿದ್ದು ಅವ್ನು ಕೊಟ್ಬಿಡಿ. ಅವ್ನ್ ಅವ್ನು ಹಾಕಿದ್ದು, ಯಾರ್ದು ಹಾಕಿಲ್ಲ ಇದು. ಚೆನ್ನಾಗಿ ಓದ್ಬೇಕು ಮಗ.
ಸರ್ ಸ್ವಲ್ಪ ಸರ್.
ಇದು ನಿಂದು ಫಿಕ್ಸೆಡ್ ಡಿಪಾಸಿಟ್. ಇದು ಎರಡು ಊರವರೆಲ್ಲ ಸೇರಿ ಮಾಡ್ಬೇಕು. ಎಲ್ಲ ಊರವರೆಲ್ಲ ಸೇರಿ ಡಿಪಾಸಿಟ್ ಮಾಡಿದ್ರೆ ಆ ಟೈಮಲ್ಲಿ ಇವ್ನಿಗೆ ಒಂದು ಹತ್ತು ಹನ್ನೆರಡು ಲಕ್ಷ ಆಗ್ತದೆ, ಆ ಮಗುಗೆ ಒಂದು ಹದಿನೈದು ಇಪ್ಪತ್ತು ಲಕ್ಷ ಮದುವೆ ಟೈಮಲ್ಲಿ ಆಗ್ತದೆ. ತಗೋಪಾಪ ನಿನ್ಗೆ ಹೋಗು ಕೊಡ್ತೀನಿ ನಾನು. ಏನಪ್ಪ ಅಣ್ಣವ್ರೆ, ಇವನ್ ಜವಾಬ್ದಾರಿ ನಂದು, ಇವ್ನು ಒಳ್ಳೆ ಕೆಲಸ ಕೊಡ್ಸೋ ಜವಾಬ್ದಾರಿ ನಂದು.
ನೀವು ಇಸ್ಕೊಂಡು ನೀವು ಇಸ್ಕೊಂಡು ಹಾಕ್ರಿ ದೊಡ್ಡ.
Thank you ಮಗ, thank you. ಈಗ ಡೆಮಾಲಿಷ್ ನಾಳೆಯಿಂದ ಶುರು ಮಾಡ್ತಾರೆ. ಡೆಮಾಲಿಷ್ ಕೆಲಸ ಶುರು ಮಾಡ್ತಾರೆ. ಒಂಬತ್ತನೇ ತಾರೀಕು ಆದ್ರೆ ಒಂಬತ್ತನೇ ತಾರೀಕು ಬಂದು ನೋಡ್ಕೊಂಡು ಹೋಗ್ತೀನಿ ನಾನು. ಏನಕ್ಕೆ ಹಿಂಗೆ ತಾನೇ ಜಿಂದಾಲ್ ಹೋಗ್ಬೇಕಾದ್ರೆ ಜಿಂದಾಲ್ ಹೋಗ್ಬೇಕಾದ್ರೆ ಹಿಂಗೆ ಹೋಗ್ಬೇಕು. ನಾನು ಬಂದು ಹೋಗ್ತೀನಿ ಒಂಬತ್ತನೇ ತಾರೀಕು. ಯಾವಾಗ ಯಾವಾಗ ಬರ್ತೀನಿ? ಏ ಬಿಡಿ ಬಿಡಿ ಗುರುಗಳೇ, ಯಾವಾಗ ಯಾವಾಗ ಬರ್ತೀನಿ ಆವಾಗ ಹೋಗಿ ಮನೆ ಬಂದು ನೋಡ್ಕೊಂಡು.
Sir sir.